ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಕಂದಕ ಪ್ರದೇಶದಲ್ಲಿ ಪ್ರತಿ ವರ್ಷ ಹಜಾರೆ ಮದ್ರಸಾದಿಂದ ಈದ್ ಮಿಲಾದ್ ಮಕ್ಕಳ ಮೆರವಣಿಗೆ ಬರೋ ಸಂದರ್ಭದಲ್ಲಿ ನಮ್ಮ ಸಹೋದರ ಬಾಂಧವದಲ್ಲಿ ನಿತ್ಯಾನಂದ ಆಶ್ರಮ ಯುವಶಕ್ತಿ ಫ್ರೆಂಡ್ಸ್ ಅವರು, ಅದರ ಸಮಿತಿಯವರೆಲ್ಲರೂ ವರ್ಷಂಪ್ರತಿ ನಾವು ಪ್ರೀತಿ ವಿಶ್ವಾಸ ಸೌಹಾರ್ದದಲ್ಲಿ ಬದುಕಬೇಕು, ನಮ್ಮದು ಎಲ್ಲರಿಗೊಂದು ಮಾದರಿಯಾಗುವಂಥ ವ್ಯವಸ್ಥೆಯಲ್ಲಿ ಈದ್ ಮಿಲಾದ್ ಸಂದರ್ಭದಲ್ಲಿ ಯುವಶಕ್ತಿ ಫ್ರೆಂಡ್ಸ್ ನಿತ್ಯಾನಂದ ಆಶ್ರಮ ಸಮಿತಿಯವರು ನಮ್ಮ ಹಬ್ಬದ ದಿನ ಬರುವವರೆಲ್ಲರಿಗೂ ಸಿಹಿ ತಂಪು ಪಾನೀಯಗಳನ್ನು ವಿತರಿಸಿ ಸೌಹಾರ್ದ ತೋರಿಸಿದರೆ, ಅದೇ ಥರ ಕಂದಕ್ ಮುಸ್ಲಿಂ ಜಮಾತು ಬದ್ರಿಯಾ ವಠಾರದ ನಾವೆಲ್ಲರೂ ಶಿವರಾತ್ರಿ ಸಂದರ್ಭದಲ್ಲಿ ಇಲ್ಲಿಂದ ಶೋಭಾಯಾತ್ರೆ ಹೊರಡುವ ಸಂದರ್ಭದಲ್ಲಿ ನಾವು ಕಂದಕ್ ಮುಸ್ಲಿಂ ಜಮಾತ್ ಬದ್ರಿಯಾ ವಠಾರದ ನಾವು ಕೂಡ ಪ್ರೀತಿ ವಿಶ್ವಾಸ ಸೌಹಾರ್ದದೊಂದಿಗೆ ಸಿಹಿ ತಂಪು ವಿತರಿಸಿ ನಾವು ಕೂಡ ಸೌಹಾರ್ದ ಒಂದು ಸೇವೆಯನ್ನು ಆ ಕಡೆ ಕೊಡ್ತಾ ಇದ್ದೇವೆ. ಇಲ್ಲಿ ನಮ್ಮ ಇರುವ ಬಾಂಧವ್ಯ ಅಂತಂದರೆ ಈ ಪ್ರದೇಶದಲ್ಲಿ ನಾವು ಇಲ್ಲಿ ಮನುಷ್ಯ ಧರ್ಮವನ್ನು ಪ್ರೀತಿಸಿ ನಾವೆಲ್ಲರೂ ಮಾನವರು, ನಾವು ಮಾನವತೆಗೆ ಇಲ್ಲಿ ಗೌರವ ಕೊಡಬೇಕಂತ ಹೇಳಿ ಪ್ರತಿ ವರ್ಷ ಶಿವರಾತ್ರಿ ಈದ್ ಮಿಲಾದ್ ಸಂದರ್ಭದಲ್ಲಿ ಒಟ್ಟಿಗೆ ಸೇರಿ ಸೌಹಾರ್ದವನ್ನು ನಾವು ಇಲ್ಲಿ ಸೌಹಾರ್ದ ಹಬ್ಬವನ್ನು ಆಚರಿಸ್ತಿದ್ದೇವೆ. ಅದರಲ್ಲಿ ನನ್ನ ವೈಯಕ್ತಿಕ ನೆಲೆಯಲ್ಲೂ ನನ್ನ ವಾರ್ಡಿನ ಸರ್ವಧರ್ಮದ ಪರವಾಗಿ ಈ ಈದ್ ಮಿಲಾದ್ ಹಬ್ಬದ ಪರವಾಗಿ ಕೂಡ ನಿತ್ಯಾನಂದ ಆಶ್ರಮ ಸಮಿತಿ ಹಾಗೂ ಯುವಶಕ್ತಿ ಫ್ರೆಂಡ್ಸ್ ಎಲ್ಲರನ್ನು ನಾನು ವೈಯಕ್ತಿಕ ಅಭಿನಂದಿಸಿ ಗೌರವದ ಸಂದೇಶವನ್ನು ನೀಡ್ತಾ ಇದ್ದೇನೆ.
ಇಲ್ಲಿ ಒಂದು ವಿಶೇಷ ರೀತಿಯಲ್ಲಿ ನಮ್ಮ ಕಾರ್ಪೊರೇಟರ್ ಅಬ್ದುಲ್ ಲತೀಫ್ರವರ ನೇತೃತ್ವದಲ್ಲಿ ಹಾಗೂ ಈ ನಿತ್ಯಾನಂದ ಆಶ್ರಮದವರು ಯಾವಾಗಲೂ ಅವರ ಹಬ್ಬಕ್ಕೆ ನಾವು, ನಮ್ಮ ಹಬ್ಬಕ್ಕೆ ಅವರು ಈ ಸಿಹಿ ತಿಂಡಿ ಹಾಗೂ ತಂಪಾದ ಪಾನೀಯವನ್ನು ವಿತರಿಸ್ತಾ ಇದ್ದೇವೆ. ಇದು ಯಾರು ಏನೇ ಹೇಳಲಿ, Mangaluru ಇನಲ್ಲಿ ಏನೇ ಹೊತ್ತು ಉರಿಯಲಿ, ಆದರೆ ನಮ್ಮ ಈ ಕಂದಕ್ ವಠಾರದಲ್ಲಿ ಅಂತ ಯಾವುದೇ ಪ್ರಶ್ನೆ ಇಲ್ಲ. ನಾವು ಹಿಂದೂಗಳು, ಮುಸ್ಲಿಮರು, ಕ್ರಿಶ್ಚಿಯನ್ರು ಎಲ್ಲರೂ ಒಂದಾಗಿ ಸೌಹಾರ್ದದಲ್ಲಿ ನಾವಿದ್ದೇವೆ. ಇನ್ನು ಮುಂದೆಯೂ ಸೌಹಾರ್ದದಲ್ಲೇ ಇರ್ತೇವೆ. ಅದಕ್ಕೆ ದೇವರು ಅನುಗ್ರಹಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ನಾವು ಯಾವಾಗಲೂ ಈಗ ಒಂದು 10 ವರ್ಷದಿಂದ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೇವೆ. ಇನ್ನು ಮುಂದೆ ಕೂಡ ಮಾಡಿಕೊಂಡು ಬರುವ ಹಾಗೆ ನಿಮ್ಮೆಲ್ಲರಿಂದ ಆಗಬೇಕು. ನಮ್ಮ ಶಿವರಾತ್ರಿಗೆ ಇವರು ಯಾವಾಗಲೂ ಸಿಹಿ ತಿಂಡಿಯನ್ನು ಹಂಚ್ತಾರೆ. ಹಾಗೆಯೇ ನಾವು ಈದ್ ಮಿಲಾದ್ ದಿನ ಹಂಚ್ತಾ ಇದ್ದೇವೆ. ಇನ್ನು ನಾವು ಒಳ್ಳೆಯ ರೀತಿಯಲ್ಲಿ ನಡೆಯುವ ಹಾಗೆ ಇದು ಆಗಿ.
ನಮ್ಮೆಲ್ಲರ ಸಹೋದರ ಅಂತೇಳಿದರೆ ನಮಗೆ ಜಾತಿ ಭೇದ ಅಂತ ವಿಷಯವೇ ನಮಗಿಲ್ಲ. ಆದ್ದರಿಂದ ಈ ಶುಭ ದಿನದಲ್ಲಿ ನಮ್ಮ ಈದ್ ಮಿಲಾದಿನ ಶುಭಾಶಯಗಳು ಎಲ್ಲರಿಗೂ ನಾನು ನಿರ್ವಹಿಸ್ತೇನೆ.